Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 2 ಗಂಟೆಯಿಂದ. ಇಷ್ಟೊತ್ತು ಸ್ವಲ್ಪ ಕೆಲಸ ಆಯಿತು. ನಿನ್ನೆ ವಿಡಿಯೋ ನೋಡಿದ್ರೆ ಗೊತ್ತಾಗಿರತ್ತೆ. ಇವತ್ತು ಕೂಡ ಅದೇ ಕೆಲಸ ಮಾಡಿದ್ದೀನಿ. ಹಾಗೆ ಮತ್ತೆ ಏನೇನು ಬೇಕು ಅಂತ ಕೂಡ ಸಂತೆ ಕೂಡ ತೊಗೊಂಬರಕ್ಕೆ ಹೇಳಿದ್ದೆ, ತೊಗೊಂಬಂದರು. ನಾನು ಏನೇನೋ ಮಾಡ್ಕೋಬೇಕನ್ನಾಗತ್ತೀನಿ, ಅದು ಏನೇನೋ ಆಗಾಕತ್ತೈತಿ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕಮೆಂಟ್ ಮಾಡ್ತಿದ್ದಾರೆ, ಲೈಕ್ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಕೂಡ ನನ್ನ ಪ್ರೀತಿಯ ಹೃದಯದಿಂದ thank you so much. ಎಲ್ಲ ನೋಡಿರಿ, ಇವತ್ತು ಇಷ್ಟೊಂದು ರೊಟ್ಟಿನ ಮಾಡೀನಿ. ನಿನ್ನೆ ಮಾಡಿರೋ ರೊಟ್ಟಿ ಅದ್ರಾಗ ಅದಾವು, ಇಲ್ಲಿ ನೋಡ್ತಾ ಇರ್ಬೋದು. ಅದ್ರ ಸ್ಟೂಲ್ ಒಳಗೆ ಹಾಕಿ ಬಟ್ಟೆ ಹಾಕಿ ಇಟ್ಟು ಮೇಲೆ ಅದು ಬಿಂದಿಗೆ ಇಟ್ಟೀನಿ. ಯಾಕಪ್ಪ ಅಂತಂದ್ರೆ ರೊಟ್ಟಿ ಹಾಗೆ ಬಿಟ್ಟರೆ ಹಿಂಗೆ ಉಬ್ಕೊಂಡು ಬಂದ್ಬಿಡ್ತಾರೆ, ಅದಕ್ಕಾಗಿ ಸ್ವಲ್ಪ ತೆಳಗೆ ಹೋಗಲಿ ಅಂತ ಹೇಳಿ ಅದು ಇಟ್ಟಿನಿ. ಇನ್ನೊಂದು ಸ್ವಲ್ಪ ವೇಟ್ ಇಡ್ಬೇಕು ಅಂದ್ಕೊಂಡೆ, ಸಿಕ್ಕಾಪಟ್ಟೆ ತೆಳ್ಳಗಾಗ್ಯಾವ ರೊಟ್ಟಿ, ಆಮೇಲೆ ಖಡಕ್ ಭಾಳ ಆಗ್ಯಾವ. ಹಾಗಾಗಿ ಏನಾದ್ರು ಚೂರು ಇನ್ನೊಂದು ವೇಟ್ ಇಡಕ್ಕೆ ಹೋದ್ರೆ ರೊಟ್ಟಿ ಮುರಿದು ಹೋಗಕತ್ತಾವು. ಹಾಗಾಗಿ ಅಷ್ಟೇ ಅದೊಂದು ಕಳಸಿ ಇಟ್ಟು ಅಷ್ಟೇ ವೇಟ್ ಇಟ್ಟಿದ್ದೀನಿ, ಹಾಗೆ ಇರಲಿ ಅಂತ ಹೇಳ್ಬಿಟ್ಟು. ಇವತ್ತ ಮಾಡಿರೋ ರೊಟ್ಟಿ ಇವು. ನಿನ್ನೆ 30 ರೊಟ್ಟಿ, ಇವತ್ತು 35 ರೊಟ್ಟಿ ಆಗ್ಯಾವ. ನಾನು ಅಂದ್ಕೊಂಡೆ 100 ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು, ಬೇಡ ಅಂತಂದ್ರೆ ಅವರು. ಸುಮ್ಮನೆ 50-50 ರೊಟ್ಟಿ ಒಯ್ಬೇಕಂತ ಅಂದ್ಕೊಂಡಿದ್ದೆ. 50-50 ಒಯ್ಯೋದು ರೊಟ್ಟಿ ಬಾಕ್ಸ್ ಅದು ಸಿಗಲ್ಲ, ಸುಮ್ಮನೆ ಎಲ್ಲ ಹೈರಾಣ ಆಗ್ತದೆ. ಅದ್ರಾಗ ಇದು ಇನ್ನು ಥಂಡಿದಿಂದಾಗ ಮೆತ್ತಗಾದು ಅಂದ್ರೆ ತಿನ್ನೋಕ್ಕಾಗೋದಿಲ್ಲ, ಬೂರ್ಸ್ ಬರ್ತಾವೆ. ಒಂದು 30 ಒಯ್ಯಿ ಒಂದು ವಾರ ಉಣ್ತಾರಂತಂದ್ರೆ, ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀನಿ ರೊಟ್ಟಿ, ಇನ್ನು ಮಾಡೋಕೆ ಹೋಗೋದಿಲ್ಲ. ಇವೊಂದು 30, ಅವೊಂದು 30, 60 ರೊಟ್ಟಿಗೆ ಅವು ಇಬ್ಬರಿಗೆ ಆಯಿತು, ಬಂದ್ ಮಾಡಿಬಿಡ್ತೀನಿ. ಹಾಗೆ ಇವತ್ತು ಏನೇನು ಬೇಕು ಸ್ವಲ್ಪ ಅಂಗಡಿಯಿಂದ ತರಿಸ್ಕೊಂಡಿದ್ದೀನಿ. ಸುಮ್ಮನೆ ಏನು ಬೇಡ ಬೇಡ ಅಂದೆ ಇಷ್ಟೊಂದು ನೋಡಿರಿ. ಇದು ಒಂದೇ ಸತಿ ತೊಗೊಂಬಂದಿರೋದು 1500 ಆಗೈತಿ. ಇನ್ನು ಏನೇನು ಬೇಕು ಅಂತಂದ್ರೆ ಒಂದೊಂದಾಗಿ ತರಿಸ್ಕೋತೀನಿ. ಬಿಸ್ಕೆಟ್ ಇಬ್ರಿಗೆ ಒಂದೊಂದು ಪ್ಯಾಕೆಟ್ ಬಿಸ್ಕೆಟು. ಸೇವಾ ತೊಗೊಂಬರೋದು ಬೇಡ ಅನ್ನಿಸ್ತು, ಯಾಕಂದ್ರೆ ಭಾಗ್ಯ ಮತ್ತೆ ಫೋನ್ ಮಾಡಿ ಹೇಳಿದ್ಲು ಚಕ್ಲಿ ಮಾಡ್ಕೊಂಬಾರಮ್ಮ ಅಂತ ಹೇಳ್ಬಿಟ್ಟು. ಸರಿ ಚಕ್ಲಿ ಒಂದೇ ಏನೋ ಸೇವಾ ಬೇಡ ಅನ್ನಿಸ್ತು, ಯಾಕಂದ್ರೆ ಸೇವಾ ತೊಗೊಂಡು ಹೋಗ್ಬಿಟ್ನಂದ್ರೆ ಮತ್ತು ಸೇವಾ ಚಕ್ಲಿ ಎರಡು ಎಣ್ಣೆ ಇದೆ ಆತದ, ಮತ್ತು ಕೆಮ್ಮು ಅದು ಆಗಂಗದ ಅಂತ ಹೇಳ್ಬಿಟ್ಟು. ಭಾಗ್ಯನಿಗೆ ಈ ಚಾಕ್ಲೇಟ್ ಇಷ್ಟ, ಹಾಗಾಗಿ ಈ ಚಾಕ್ಲೇಟ್ನ ತೊಗೊಂಡಿದ್ದೀನಿ. ಅವು ಆಕಿಗೆ ಒಬ್ಬಾಕಿಗೆ, ಅದು ಬೇರೆ ಕಾರಣಕ್ಕೆ ತೊಗೊಂಡಿರೋದು. ಮತ್ತು ಊದಿನ ಕಡ್ಡಿ ಈ ಥರ ಒಂದೇ ಸತಿ ತೊಗೊಂಬಂದ್ಬಿಡ್ತೀವಿ ರೀ, ಒಳ್ಳೆ ಘಮನೂ ಇರ್ತೈತಿ. ಆಮೇಲೆ ಒಂದೇ ಸತಿ ತೊಗೊಂಬಂದ್ರೆ ಈಡಾಕ್ಕವು ಅಂತ ಹೇಳ್ಬಿಟ್ಟು ಒಳ್ಳೆ ಘಮ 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 ಅನ್ನಕತ್ತವು, ಸೂಪರಾಗೈತಿ ಊದಿನ ಕಡ್ಡಿ. ಆಮೇಲೆ ಜಾಮೂನ್ ಮಾಡಲೇಬೇಕು ಅಂತ ಅನ್ನಿಸ್ತು. ಭಾಳ ದಿನ ಆಯ್ತು ನಾನು ಜಾಮೂನ್ ಮಾಡಿಲ್ಲ. ನಾನು ಹೇಳ್ತೀನಲ್ರಿ, ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಮಾಡೋಷ್ಟು ಅಡುಗೆ ತಿಂಡಿಗಳು ನಾನು ಮನೆಯಲ್ಲಿದ್ದು ಏನೂ ಮಾಡಲಾಗೀನಿ, ನನಗೆ ಗೊತ್ತಾಗ್ಲಾಗತ್ತೈತಿ. ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನ್ನ ಮನ್ಯಾಗ ಜಾಮೂನ್ ಇವತ್ತೇ ಇಲ್ಲ ಅನ್ನೋಂಗೆ ಇರ್ತಿರ್ಲಿಲ್ಲ. ಆವಾಗ ಖಾಲಿ ಆದ ತಕ್ಷಣ ಮತ್ತೆ ಮಾಡಿ ಇಟ್ಬಿಡ್ತಿದ್ದೆ.
ಅಷ್ಟು ಜಾಮೂನ್ ಡಬ್ಬಿ ಯಾವತ್ತೂ ಖಾಲಿನೇ ಆಗ್ತಾ ಇರಲಿಲ್ಲ, ಅಷ್ಟು ಜಾಮೂನ್ ಮಾಡ್ತಿದ್ದೆ ಅವಾಗ ನಾನು. ಮಾಡಿ ಮಾಡಿ ಇಟ್ಬಿಡೋಕ್ಕೆಲ್ಲ. ಅವರು ಇಲ್ಲೇ ಸಾಲಿಗೆ ಹೋಗ್ತಿದ್ರಲ್ಲ, ಅವಾಗ ಏನು ಮಾಡ್ತಿದ್ರು, ಸಾಯಂಕಾಲ ಬಂದು ಬಂದು ತಿಂತಿದ್ರು. ಹಾಗಾಗಿ ಅವಾಗ ಎಲ್ಲ ನೆನೆಸ್ಕೊಂಬಿಟ್ರೆ ಇವಾಗ ಭಾಳ ಕಮ್ಮಿ. GRB jamun packet. ಆಮೇಲೆ ಪುಟಾಣಿ ಅಕ್ಕಿ ಹಿಟ್ಟು ಮನೆಯೇ ಬೀಸಿಟ್ಟಿನಿ, ಅಕ್ಕಿ ತೊಳೆದಾಕಿ ಬೀಸಿಟ್ಟಿದ್ದೆ, ಅಕ್ಕಿ ಹಿಟ್ಟೈತಿ. ಚಕ್ಲಿ ಮನೆಯಲ್ಲೇ ಹಿಟ್ಟು ರೆಡಿ ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಸುಮತಿ ರೈಸ್ ತರಿಸಿದ್ದೀನಿ. ಒಂದು ಅರ್ಧ kg ಸಾಕು ನನಗೆ. ಅವತ್ತು ಹೋಗೋ ದಿವಸ ಸಿದ್ಧಾರ್ಥ ಇದು ಕೇಳಿದನು, ಬಾಸುಮತಿ ರೈಸದು ವೆಜ್ ಬಿರಿಯಾನಿ ಕೇಳಿದಾನ, ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಒಂದು ಅರ್ಧ kg ತರಿಸಿದ್ದೀನಿ. ಕಡ್ಲೆ ಹಿಟ್ಟು ಕೂಡ ಅದೇ ಚಕ್ಲಿಗೆ ಬೇಕಾಗಿದ್ದು ತರಿಸೀನಿ. ನಮ್ಗೆ ಚಾಕ್ ಬೆಲ್ಲ ಬೇಕೇ ಬೇಕು, ಹಾಗಾಗಿ ಬೆಲ್ಲನ ತರಿಸ್ಕೊಂಡಿದ್ದೀನಿ. ಎಣ್ಣೆನೂ ಖಾಲಿಯಾಗಿತ್ತು, ಎಣ್ಣೆ ತೊಗೊಂಬಂದಾರೆ. ಇದನ್ನೆಲ್ಲ ಸೇರಿ 1500 ರೂಪಾಯಿ ಆಗೈತಿ ನೋಡಿ, ಎಷ್ಟೈತಿ ಸಂತಿ ಇರೋದು. ಇಷ್ಟಕ್ಕೆ 1500 ರೂಪಾಯಿ. ಓಕೆ, ಕೆಲಸಗಳು ಜಾಸ್ತಿ ಅದಾವ್ರಿ. ಬಟ್ಟೆ ನೆನೆಸ್ಬೇಕು, ಬಟ್ಟೆ ಒಗೆಯೋ ಭಾಳ ಅದಾವೆ, ಬಟ್ಟೆ ಒಗಿಬೇಕು. ಅಲ್ಲೊಂದಿಷ್ಟು ಡ್ರೆಸ್ ತೊಗೊಂಬಂದಿಟ್ರೆ ಆ ಡ್ರೆಸ್ಸು ಸ್ಟಿಚ್ ಮಾಡಿಕೊಡ್ಬೇಕು. ಅದೊಂಥರ ಅಡ್ಡ ದಿಡ್ಡಿ ಡ್ರೆಸ್ಸು, ಅದು ಹೆಂಗೆ ಹೆಂಗೋ ಐತೆ, ಅದನ್ನು ರೆಡಿ ಮಾಡಿಕೊಡ್ಬೇಕು. ಹಾಗೆ ಬಿಗ್ ಬಾಸ್ ನೋಡೋದಂತೂ ಬಿಡೋದೇ ಇಲ್ಲ, ಎಷ್ಟು ಸತಿ ನೋಡಿದ್ರೂ ಸಾಕಾಗಿಲ್ಲ. ಇದು ಮೂರನೇ ಸತಿ ನಾನು ನೋಡ್ತಾ ಇರೋದು ಬಿಗ್ ಬಾಸ್. ಒಂದು ಸತಿ ಲೈವಲ್ಲಿ ನೋಡಿದೆ, ಒಂದು ಸತಿ ನೈಟ್ ಎಪಿಸೋಡಲ್ಲಿ ನೋಡಿದೆ. ಇವಾಗ ಮತ್ತೆ ಇಲ್ಲಿ ಇವತ್ತು ಭಾನುವಾರ ಇರೋದ್ರಿಂದ ಮತ್ತೆ ಹಾಕಿದಾರಲ್ವ, ಫುಲ್ ವಾರದ್ದೆಲ್ಲ ಎಪಿಸೋಡ್ ಬರ್ತಾನೆ ಇರುತ್ತೆ, ಅದನ್ನು ನೋಡ್ತಿದ್ದೀನಿ. ಜಾಸ್ತಿ ತೋರಿಸೋದೇನೆ ಗೊತ್ತಿಲ್ಲ, ಪಾಪ ಗಿಲ್ಲಿ ಅವಸ್ಥೆ ಭಗವಂತ, ಪಾಪ ಅನ್ಕೋಬೇಕು. ಕೆಡಿಸ್ಬಿಡ್ರಿ, ನಾನು ಹೇಳಕತ್ತೀನಿ, ಇಲ್ಲಿ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ಅಷ್ಟೇ.
ನಂದೇನಾದ
ಸಂಸಾರ ಯಾರ್ದಾರ ಯಾಕಿರ್ಲಕ್ಕ ಅದು ಹಿಂಗೆ ಮಾಡಿ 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 ತಲೆನ ಕೂದಲೆಲ್ಲ ಖಾಲಿ ಆಗ್ಲತ್ತಾವ ನಾನು, ಸಾಕಾಗಿ ಹೋಗೈತಿ. ಬರೇ ಇದೇ ಆಗೋಯ್ತಿ ಯಾವಾಗ ನೋಡು. ನಮಗೆ ಅಂತ 1 ರೂಪಾಯಿ ಇಟ್ಕೊಳಂಗಿಲ್ಲ.
ಕೊಡು ಕೊಡು, ದೀಪ ಹಚ್ಚಿನ.
ನಾನು ಕೊಡೋದಿಲ್ಲ.
ಕೊಡಬಾರ್ದು, ಕೊಡಬಾರ್ದು,
ದೀಪ ಹಚ್ಚಿದ ಮೇಲೆ ನಾನು ಕೊಡು, ನನ್ನ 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 ಲಕ್ಷ್ಮಿ ಅಲ್ಲ ಅನ್ನೋದು.
ಕೊಡಬಾರ್ದು. ಅಲ್ಲಿ ಕಡೆಕದ ಹಂಗೆ ಮಾಡು.
ಹಾಂ, ನಾನು ಕೊಡಲ್ಲ, ನಾನು ಕೊಡಲ್ಲ. ನನ್ನ ತಲೆ ಕೊಳಕ್ಕೆ ಪುರ್ಸೊತ್ತಿಗಿಲ್ಲ ಇಲ್ಲಿ ಇವತ್ತು, ಅಷ್ಟು ಕೆಲಸ ಮಾಡಿನ. ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ್ರಿ ಈಗ, ಇಲ್ಕಂತ ತಲೆನ ಕೂದೆಲ್ಲ ಕಿತ್ಬಿಡ್ತು ನನ್ನ ಸಂಸಾರ ಯಾರ್ದಾರ ಯಾಕಿರ್ಲಕ್ಕ, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ, ನನಗೆ ಬೇಕಾಗಿಲ್ಲ.
ನಿಂದೇ ಅಲ್ಲ, ನಿಂದೇ ಅಲ್ಲ ಸಂಸಾರ, ನಂದಲ್ಲ. ಹಂಗೆ ಮಾಡ್ಬಾರ್ದು, ಹಂಗೆ ಮಾಡಬಾರ್ದು. ಸವು ಸವು
ಇಂಥ ಈ ಟೈಮ್ದಾಗ ಗುಳಿಗೆ ಹಾಕಿ ಐಸ್ ಮಾಡಿ ನೈಸ್ ಎಲ್ಲ ಬ್ಯಾಡ ನನಗೆ ಇವೆಲ್ಲ. ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ, ಕೊಡಲ್ಲ.
ಯಾಕೆ ಹಂಗೆ ಮಾಡ್ಬಾರ್ದು ಪಾಪ,
ನನಗಿಷ್ಟು ದಿನ ಬುದ್ಧಿ ಇದ್ದಿದ್ದಿಲ್ಲ, ಕೊಟ್ಟಿನಿ.
ಹಂಗೆ ಮಾಡು.
ಇನ್ನು ಮುಂದೆ ನನಗೆ ಬುದ್ಧಿ ಬಂದೈತಿ, ನಾವು 1 ರೂಪಾಯಿನೂ ಕೊಡಲ್ಲ.
ನಾನು ಹೆಂಗೆ 1500 ರೂಪಾಯಿ ಹಾಕಿದ್ನಲ್ಲ, 1500 ರೂಪಾಯಿ ಫಸ್ಟ್ ಫ್ಲೋರ್ನವ್ರು ಕೊಟ್ಟು ಹೆಂಗೆ ಹಾಕಿದ್ದೆ ನಾನು?
ಯಾರಿಗೆ ಹಾಕಿರಿ?
ಹ್ಞೂ,
ಹಾಂ, ಮಗಳಿಗೆ ಕೊಟ್ರಿ, ನಾನು ಕೊಟ್ರೆ ಏನು?
ಮತ್ತು ಇದಕ್ಕೆ 500 ರೂಪಾಯಿ ಕೊಟ್ಟು ಕಳಸ ಬಳಸ್ಕೊಳಕ.
ಅದು ನಿನ್ನ ಮಗಳಿಗೆ ಕೊಟ್ಟಿ, ನನಗೆ ಯಾರು ಕೊಟ್ರ?
ಹ್ಞೂ, ಮತ್ತು
ಇವತ್ತಿಗೂ ನನಗೆ 1 ರೂಪಾಯಿ ನಿನಗೆ ಬೇಕೇನು ಅಂತ ಒಬ್ಬರು ಕೊಟ್ರೆ?
1500 ರೂಪಾಯಿ ಯಾರಿಗೆ ಕೊಟ್ಟು? ನಿನಗೆ ಕೊಟ್ಟಿನಿ ಅವ.
ನಮ್ಮ ಅವ್ವನ್ ಬಿಟ್ಟರೆ ನನಗೆ ಇವತ್ತಿಗೂ ನನಗೆ ಯಾರು 1 ರೂಪಾಯಿನೂ ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ.
ಅಲ್ಲ, ಕೊಟ್ಟಿನಿ ಅಲ್ಲ ನಾನು. ನೀನು
ನಮ್ಮವ್ವ ಒಬ್ಬಕ್ನೇ ನನಗೆ ರೊಕ್ಕ ಬೇಕೇನು ನಿನಗೆ ಏನಂತ ಕೇಳಕ್ಕೆ ಒಬ್ಬಕ್ನೇ ನನಗೆ ಏನು ಬೇಕು ಬೇಡ.
ಮತ್ತು ನಾ ಏನು ಮಾಡ್ತೀನಿ? ನಾ ಏನು ಮಾಡ್ತೀನಿ?
ನೀವು ಯಾರಂದ್ರೆ ಯಾರು 1 ರೂಪಾಯಿನೂ ಕೊಟ್ಟಿಲ್ಲ. ನಮ್ಮ ಅಣ್ಣನೂ ಕೊಟ್ಟಿಲ್ಲ, ನಮ್ಮ ಅಪ್ಪನೂ ಕೊಟ್ಟಿಲ್ಲ, ಯಾರನ್ನೂ ಕೊಟ್ಟಿಲ್ಲ ನನಗೆ.
ನಾ ಏನು ಮಾಡ್ಲಕತ್ತೀನಿ? ನಾ ಏನು ಮಾಡ್ಲಕತ್ತೀನಿ?
ಹಾಂ, ನೀನಂತರೂ ಸಂಸಾರ ಯಾರ ಥರ ಯಾಕಿರ್ಲಕ್ಕ, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ.
ಹಂಗೆ ಮಾಡ್ಬಾರ್ದು ಮನುಷ್ಯ, ಚಲೋ ಹುಷಾರಿ ಆಗ್ಬೇಕು ಮನುಷ್ಯ. ಮನುಷ್ಯ ದಡ್ರ ಆಗಂಗೆ ಆಗ್ಬಾರ್ದು. ಏನು ದಡ್ರಾಗಿ ಹೋಗ್ಬೇಕು ಬೆಂಗಳೂರಿಗೆ ಅನ್ಬಾರ್ದು.
ಸರಿ, ಹಿಂಗ ಕ್ಯಾಯ್ ಮಾಡತ್ತ ನೋಡಲ್ಲಿಗೆ.
ಏಯ್ ಭಾರಿ ಹುಷಾರಿಗೆ. ಬಾಯ್ ಬಾಯ್ ಬಾ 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 ಬಾ.
ನೋಡು ಹೆಂಗ್ ಟಾಟಾ ಮಾಡ್ತಾಳ
ಈಗ ಇದ್ರಕ ಅದ ಹುಷಾರಲ್ಲ, ಕಂಡಾಬಿಡಿ ಹುಷಾರಿ. ಬಾಯ್ ಬಾಯ್.
ಟಾಟಾ.
ಅದೇ ಹುಷಾರಲ್ಲ ಸಣ್ಣದು.
ಇಬ್ಬರು ಹೆಣ್ಮಕ್ಳು ಇದಾರೆ ಅವ್ರಿಗೆ, ಭಾರಿ ಚುರುಕಿದಾರ ಮಕ್ಕಳು.
ಸಣ್ಣದು ಭಾರಿ ಹುಷಾರಿ ಚಂದ.
ನಾವು ಹಿಂಗೆ ಸುಮ್ಮನೆ ಸ್ಮೈಲ್ ಕೊಟ್ರೆ ಸಾಕು ಹುಡುಗಿ ಹಿಂಗೆ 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 ಮಾಡ್ತೈತೆ. ಚಿಕ್ಕದು ಒಂದು ವರ್ಷದ ಆಯ್ತಾನ ಈಗ.
ಹ್ಞೂ, ಒಂದು ವರ್ಷದ ಆಯ್ತು ಅಲ್ಲ.
ನಾನು ಕೊಡಲ್ಲಪ್ಪ ಅಂತಲ್ಲಿ ನಾನು ಕೊಡಲ್ಲ.
ಹಂಗೆ ಹಂಗೆ ಮಾಡ್ಬಾರ್ದು.
ಯಾಕೆ ನಿಮ್ಮ ರೊಕ್ಕ ನೀವು ತೊಗೊಂಡು ಹೋಗ್ರಿ. ನಾವು ಬರೀ ಒಂದು ಜಂಪರ್ ಹೊಲ್ದಿದ್ದು ನನಗೆ 200 ರೂಪಾಯಿ.
ಅದಕ್ಕೆ ಇಲ್ಲೇ ಕರಿ.
ಈಗ ನೋಡ್ರಿ, ಕರೆ ಹೇಳತ್ನಿ, ಮೊನ್ನೆ ಒಂದು ಜಂಪರ್ ಹೊಲ್ದಿನಿ, ಒಂದಲ್ಲ ಪ್ಲೈನ್ ಜಂಪರ್ ಎರಡು ಹೊಲ್ದಿನಿ, 120 120 ಅಂತ.
ಹಂಗೆ ಮಾಡ್ಬಾರ್ದು, ಹಂಗೆ ಮಾಡ್ಬಾರ್ದು. ಶಾಣಕ್ಕೆಲ್ಲ
ಅದ್ರದ್ದು ನನ್ಗೆ ಎಲ್ಲ ತಲೆ ಮೇಲೆ ಕೈ ಇಟ್ಟೆ ಇಟ್ರಿ ಎಣ್ಣೆ ನಮಗೆ ನಾವು ಕೊಡಲ್ಲ. ಜಂಪರ್ ಹೊಲ್ದಿದ್ದು ಆ ರೊಕ್ಕ ಕೊಟ್ಟೋಗ್ಯಾರ, ಈ ಸದ್ ಅದನ್ನು ಕೊಡ್ಬೇಕು. ಹಿಂಗೆ ಒಟ್ಟು 1 ರೂಪಾಯಿ ನನ್ನ ಬಲ್ಲಿ ಇರಲ್ಲ. ಈಗ ಅವು 200 ರೂಪಾಯಿ ಬಂದಿದ್ದು ಕಣ್ಣಿಗೆ ಕಂಡವ, ಅವು ಕೊಡೋವರೆಗೂ ನನಗೆ ಬಿಡಲ್ಲ. ನಾನು ಕೊಡೋದು ಇಲ್ಲ. ನಾನು ಹೇಳಿಲ್ಲ, ಇಷ್ಟು ದಿನ ದಡ್ಡಿ ಆಗಿದ್ದೆ ನಾ, ಬೇಡದ ಗಣ್ಣ ಎಲ್ಲಾನು ಕೊಟ್ಬಿಟ್ಟಿನಿ. ಏನು
ನಿಂದೇ ಸಂಸಾರ ನಂದು ಆದ ಸಣ್ಣ ನನಗೇನು ಅನ್ಕತ್ತೆ.
ನನಗೆ ಬೇಕಾಗಿಲ್ಲ ನನ್ನ ಸಂಸಾರ, ನಂಗೆ ಬೇಡ.
ನಿನ್ನ ಹೆಂಡ್ರು, ನಿನ್ನ ಮಕ್ಕಳು, ನಿನ್ನ ಇವು.
ನಿನ್ನ ಸಂಸಾರ ನೀನೇ ಇಟ್ಕೊ, ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ.
ಅದೇ ನಿನ್ನ ಮಕ್ಕಳು
ನನ್ನ ಮಕ್ಕಳು ಯಾರ ಮಕ್ಕಳನ್ನ ಇರಲಿ, ನನಗೆ ಬೇಡ ಅಷ್ಟೇ. ನಾನು ರೊಕ್ಕ ಕೊಡಲ್ಲ ಅಂದ್ರೆ ರೊಕ್ಕ ಕೊಡೋದಿಲ್ಲ. ಯಾಕೆ ಗೇಟಿನ ಮೇಲೆ ಹೆಬ್ಬಿ ಕೂತು ನೋಡು, ಅಷ್ಟೊಂದು ಆಸೆ ಇದ್ರೆ ನೋಡೋದು. ಹೌದು, ಮತ್ತೆ ಹೋಗು ಅಲ್ಲಿ ಗೇಟಿನ ಮೇಲೆ ಹತ್ತಿ ಕೂತು ನೋಡು, ನೋಡೋ ಆಸೆ ಅಷ್ಟೊಂದಾಗಿತ್ತಂದ್ರೆ
ಹೆಂಗಾರ ನೋಡಿ.
ಹೆಂಗಿರ್ತಾರೆ ಮನುಷ್ಯರು, ಹಂಗೆ ಇರ್ತಾರೆ. ನಾನೇನೋ ಹೇಳ್ಬೇಕಂತ ವಿಡಿಯೋ ಮಾಡಿದೆ, ಏನೇನೋ ಮಾಡಾಕತ್ತೀನಿ. ತಲೆ ಕೆಟ್ಬಿಡ್ತಂದ್ರೆ ಆಯಿತು. ಬರೀ ರೊಕ್ಕ ಕೇಳ್ತಾರೆ, ಬರೀ ರೊಕ್ಕ ಕೇಳ್ತಾರೆ. ಅದೆಲ್ಲ ತೊಗೊಂಬಂದಿದ್ರಲ್ರಿ ವಸ್ತುಗಳ ಬೆಲೆ ಎತ್ತಿಟ್ಟು ಏನು ಮಾಡಿದ್ನಪ್ಪ ಅಂದ್ರೆ 2 ಜಂಪರ್ ಕಟ್ ಮಾಡಿಟ್ಟೆ. ಹೊಲಿಬೇಕಂತೇಳಿ ಕಟ್ ಮಾಡಿದೆ, ಆದ್ರೆ ಹೊಲಿಯೋದು ಆಗಲಿಲ್ಲ. ಯಾಕಾಗಿಲ್ಲಪ್ಪ ಅಂದ್ರೆ ಕೆಲಸಗಳಿನ್ನೂ ಬೇರೆ ಇತ್ತು. ಹಾಗಾಗಿ ಹೊಲಿಯಾಕ ಕೂತ್ನಿ ಅಂದ್ರೆ ಬಟ್ಟೆ ಒಗೆಯೋದು ಆತಿದ್ದಿಲ್ಲ. ಬಟ್ಟೆ ಊರಿಗೆ ಹೋಗಿದ್ದಲ್ರಿ ಮೊನ್ನೆ, ಅದು ಪೇಂಟ್ ಅದೆಲ್ಲ ಮಾಡಿ ಮತ್ತು ಹೊಸ್ತಲೆಲ್ಲ ಕುಂದ್ರಿಸಿದಕ್ಕೆ ಸಿಕ್ಕಾಪಟ್ಟೆ ಮಣ್ಣು ರಾಡಿ ತುಂಬಿಕೊಂಡಿದ್ದು. ಅದಿಟ್ಟು ಒಗ್ಯಾಟಿ ಕೈ ಬಿದ್ದು ಹೋಗಿರ್ತೈತಿ. ಇನ್ನು ಮತ್ತು ಜಂಪರ್ ಹೊಲಿಯೋದಾಗೋದಿಲ್ಲ ಕೂತೈತಿ ಹೇಳಿ ಜಂಪರ್ ಹೊಲಿಯಕ್ಕೆ ಹೋಗಲಿಲ್ಲ. ಬಟ್ಟೆ ಏನು ನೆನ್ಸಿದ್ನಲ್ಲ ಅಷ್ಟು ಬಟ್ಟೆ ಒಗೆದು ಇಟ್ಟಿನಿ, ನಾವು ಒಣಗಿಸಿಲ್ಲ. ಯಾಕೆ ಒಣಗಿಸಿಲ್ಲಪ್ಪ ಅಂದ್ರೆ ಸ್ವಲ್ಪ ಕಂಫರ್ಟ್ನ ಹಾಕಿಟ್ಟಿನಿ, ಕಂಡಾಪಟ್ಟೆ ಒಂಥರ ಹೊಲಸಾಗಿಟ್ಟಿದ್ದು. ಹಾಗಾಗಿ ಅದನ್ನು ನೆನೆಸಿಟ್ಟಿನಿ. ಈಗ ಹಿಂಡಿ ಹಾಕಬೇಕು. ಕುತ್ಕೊಂಡು ಒಂದಿಷ್ಟು ಶೇಂಗಾ ಹೊಡೆದೆ. ಊರಿಂದ ಒಂದು ಸ್ವಲ್ಪ ಶೇಂಗಾ ತೊಗೊಂಬಂದಿದ್ರು, ಅವಿಸು ಶೇಂಗಾ ಹೊಡೆದೀನಿ. ಸ್ವಲ್ಪ ಶೇಂಗಾದ ಹಿಂಡಿಗಾರಿ ಆಗ್ಲಕ್ಕ ಶೇಂಗಾದ ಹೋಳ್ಗೆ ಆಗಲ್ಲ, ಆ ಶೇಂಗಾದ ಹೋಳ್ಗೆ ಅಂತ ಆಗಲ್ಲ. ಅದರಲ್ಲಿ ಹಿಂಡಿಗೆ ಎದಕ್ಕೆ ಆತ ಅಂತ ಹೇಳ್ಬಿಟ್ಟು ಅಷ್ಟು ಕಾಳು ಮಾಡಿಟ್ಟಿನಿ. ಚಾ ಮಾಡ್ಬೇಕಂದೆ ಹಾಲು ಇರಲಿಲ್ಲ. ಹಾಲು ತೊಗೊಂಬ ಅಂದಿದ್ದಕ್ಕೆ ಇಷ್ಟೊಂದು ರಾಮಾಯಣ ರಂಬಾಟ ನಡ್ದೈತೆ ನಮ್ಮ ಮನ್ಯಾಗ ರೊಕ್ಕದ್ದು. ನನಗೆ ರೊಕ್ಕ ಕೊಡೋ ಅಂತ.
ನಾನು ಖರ್ಚ ಕುಡಿದು ಬಿಡ್ತೀನಿ, ನನಗೇನು ಅವಶ್ಯಕತೆ ಇಲ್ಲ ಹಾಲಿಂದು ಅಷ್ಟೇ. ನೋಡಿರಿ, ಇಷ್ಟು ಶೇಂಗಾ ಹೊಡೆದೀನಿ, ಇನ್ನೂ ಒಂದು ಸ್ವಲ್ಪ ಅದಾವ ಒಡೆವು, ಅವಿಸು ಹೊಡಿಬೇಕು. ಕಾಳು ಸಣ್ಣದವು. ಏನು ಮಳೆಗಾಲ ಶೇಂಗಾನ ಬ್ಯಾಸ್ಗೆ ಶೇಂಗಾನ ಏನು ಶೇಂಗಾ ಇವು? ಮಳೆಗಾಲ ಶೇಂಗಾ, ಬ್ಯಾಸ್ಗೆ ಶೇಂಗಾ ದಪ್ಪ ಆತವ.
ಮಾಡೋದು. ಹ್ಞೂ ಹ್ಞೂ.
ಆರಣದಾಗ ಹುಡ್ಕಿಸಿ ನನಗೆ ಯಾವ ಏನು ಬೆಳಿತಾವ ಅನ್ನೋದು ಗೊತ್ತಾಗಲಾಗಿತ್ತು ನನಗೂ. ಹಾಗೆ ಮನುಷ್ಯನ್ಗೆ ಹೆಂಗಂದ್ರೆ ಅಲ್ಪ ಏನೋ ಹೇಳ್ತಾರಲ್ಲ, ಏನು ಹೇಳ್ತಾರ,
ಐಶ್ವರ್ಯ ಮನುಷ್ಯಗೆ ಐಶ್ವರ್ಯ ಬಂದ.
ಅಲ್ಪನ್ಗೆ ಐಶ್ವರ್ಯ ಬಂದ್ರೆ ಅರ್ಧ ಲಕ್ಷ ಕೋಳಿ ಹಿಡಿತಾರ ಅಂದಂಗೆ. ಈ ಬೆಂಗ್ಳೂರಿಗೆ ಬಂದು ಯಾವಾಗ ಏನು ಬೆಳಿತಾವ ಅನ್ನೋದೇ ಮರ್ತೋಗ್ಬಿಟ್ಟಿನಿ ನಾನು 10 ವರ್ಷನ. ರೊಟ್ಟಿ ನೋಡ್ರಿ ಇಲ್ಲಿ ಒಣಗಿ ಎಲ್ಲ ಶೆಟ್ಕೊಂಡವ, ಒಂದೊಂದು ಒಂದೊಂದು ಮೋತಿ ತೋರ್ಸಾಕತ್ತಾವ. ನಿನ್ನೆ ತೆಳಗೆ ಹಾಕಿದ್ದೆ, ಅದಕ್ಕೆ ಒಣಗಿದ್ದೇನೆ. ಇವತ್ತಿನ ಒಣಗಿಲಿವು, ಮೆತ್ತ ಮೆತ್ತಗವ. ಓ 1-2 ನಿಮಿಷ ತೆಳಗೆ ಹಾಕಿ ಪ್ಯಾನ್ ಹಚ್ಚಿಬಿಡ್ಲೆ. ಕಡಕ್ ಮಾಡೀನಿ, ಆದರೂ ಸ್ವಲ್ಪ ಇನ್ನೂ ಗಾಳಿ ಆಡ್ಬೇಕು ಇವು. ಮನಾರ್ ಕಡಕಾಗ್ಯಾವ, ಕೆಲವೊಂದೊಂದು ಮೆತ್ತಗವು. ಹಾಂ, ಮಾತಾಡಲ್ಲ ರೀ ಈಗ, ಈಗ ಮಾತು ಬರಲ್ಲ ಈಗ, ರೊಕ್ಕ ಕೊಟ್ಟಿಲ್ಲ ಅಂದ್ರೆ. ಮಾತಾಡಿಲ್ಲ ಅಂದ್ರೆ ಪರವಾಗಿಲ್ಲ, ರೊಕ್ಕ ಕೊಡಲ್ಲ ನಾನು. ಬರ್ರಿ ಎಲ್ಲರೂ ಊಟ ಮಾಡೋನು. ಇದು ನೈಟ್ ಊಟ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಧ್ಯಾಹ್ನನೇ ಕುಟ್ಟಿದ್ದೆ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ತುಪ್ಪ, ಬಿಸಿ ಜೋಳದ ರೊಟ್ಟಿ, ಸೂಪರಾಗಿರ್ತೈತಿ ಊಟ. ಕಲ್ಲ ಕುಟ್ಟಿರುವಂಥ ಚಟ್ನಿ ಅಂದ್ರೆ ಭಾರಿ ಮಸ್ತಾಗಿರ್ತೈತಿ. ಊಟ ಮಾಡೋಣಂತ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಜೋಳದ ರೊಟ್ಟಿ. ಶೇಂಗದ ಕಾಳು ಹೊಡೆದೆ ಹಸನು ಮಾಡಿ ಇಟ್ಟೀನಿ ಒಂದಿಷ್ಟು, ಅದು ಇನ್ನೊಂದು ಸ್ವಲ್ಪ ಉಳ್ಕೊಂಡದವು. ಈಗ ಒಬ್ಬಾಕಿನೇ ಊಟ ಮಾಡಬೇಕು, ಅವ್ರದ್ದು ಉಪವಾಸ ಐತಿ. ಟೈಮ 8:30 ಆಗೈತಿ. ಊಟ ಮಾಡಿ ಕೂತ್ರೆ ಬಿಗ್ ಬಾಸ್ ನೋಡಾಕ 11 ಗಂಟೆವರೆಗೂ ಅಳ್ಳಾಡೋದಿಲ್ಲ ನೋಡ್ರಿ ನಾ ಅಂತೂ. ಹೋಗಲಿ, ಬಿಗ್ ಬಾಸ್ ಅಂತೂ ಎಲ್ಲರಿಗೂ ಫೇವ್ರೇಟ್ ಅಂತ ಗೊತ್ತು, ನಾನು ಕೇಳಲ್ಲ. ಆದ್ರೆ ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಹೇಳ್ರಿ. ನನಗೆ ತುಂಬ ಇಷ್ಟ, ಅದಕ್ಕೆ ಈಗ ಊಟ ಮಾಡ್ತಾಯಿರೋದು. ಇದ್ರ ಜೊತೆಗೆ ಸಪ್ಪನ್ ಬೇಳೆ ಆಗಬೇಕು. ಒಬ್ಬಕ್ಕಿನೆಲ್ಲ ಈ ಸದ್ ಊಟ ಮಾಡೋದವ್ರದ್ದು ಉಪವಾಸ ಐತಿ, ಹಾಗಾಗಿ ಸುಮ್ಮನೆ ಸಪ್ಪನ್ ಬೇಳೆ ಹಾಳಾತು ಅಂತ ಹೇಳ್ಬಿಟ್ಟು ಸಾಕಂತ ಹೇಳ್ಬಿಟ್ಟು ಒಂದು 4 ರೊಟ್ಟಿ ಮಾಡ್ಕೊಂಡಿನಿ. ಸ್ವಲ್ಪ ಮಧ್ಯಾಹ್ನದ ಚಟ್ನಿ ಇತ್ತು, ಅದೇ ತಿನ್ನತ್ತೀನಿ. 4 ಮಾಡ್ಬೇಕಂತ ಮಾಡ್ಕೊಂಡಿರ್ತೀನಿ, ಒಂದು 10 ರೊಟ್ಟಿ ಆಗಿರ್ತಾವೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ like, share, comment, channel subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಪ್ಲೀಸ್ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಈ ಹಸಿಮೆಣ್ಸಿನ್ಕಾಯಿ ಚಟ್ನಿ ರೊಟ್ಟಿ ಯಾರಿಗೆಲ್ಲ ಇಷ್ಟ ಅಂತ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.